ಹಾಯ್, ನಮಸ್ಕಾರ. ಇವತ್ತು ನಾನು ನಿಮಗೊಂದು ವಿಚಾರ ಹೇಳ್ತೀನಿ. ಎಲ್ಲರೂ ಈ ಮಳೆ ಬರ್ತಾ ಇದೆ, ಮಳೆನಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ನಾವೆಲ್ಲ ಕಾಳುಮೆಣಸನ್ನು ಬೆಳಿತೀವಿ, ಹೌದಾ? ಕಾಳುಮೆಣಸು ಬೆಳಿತೀವಿ. ಕಾಳುಮೆಣಸು ಎಲ್ಲಿ ಜಾಸ್ತಿ ನೀರು ನಿಲ್ಲುವಂಥ ಜಾಗಗಳಿರ್ತವೆ, ಪಸೆ ಜಾಸ್ತಿ ಇರುತ್ತೆ, ಅಂಥ ಜಾಗಗಳು ಬೆಳಿಬೇಡ ಅಂತ ಹೇಳ್ತೀವಿ ನಾವು. ಯಾಕೆಂತ ಹೇಳಿದರೆ ಕೊಳೆ ರೋಗ ನಮ್ಮಲ್ಲಿ ಎರಡು ರೋಗ ಬರುತ್ತೆ. ಪಿಜೇರಿಯಂ ಮತ್ತು ಫೈಟಾಪ್ತರ ಅನ್ನೋ ಎರಡು ಶಿಲೀಂಧ್ರಗಳಿಂದ ಒಂದು ರೋಗ ಬರುತ್ತೆ. ಸೊ ಅದಕ್ಕೆ ಹಿಪ್ಲಿ ಅಂತ ಹೇಳ್ಬಿಟ್ಟು ಒಂದು ಈ ಥರ ನೋಡಿ, ಇದು ಹಿಪ್ಲಿ ಇದೆಯಲ್ಲ, ಈ ಥರ ಹಿಪ್ಲಿ ಮೇಲೆ ಕಸಿ ಮಾಡಿ, ಇಲ್ಲಿ ಕಸಿ ಇಲ್ಲಿ ನಿಮ್ಗೆ ಕಾಣ್ತಾ ಇದೆಯಾ? ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನೋಡಿ, ಕಸಿ ಮಾಡಿದೆ ನೋಡಿ. ಇದು ಗ್ರಾಫ್ಟೆಡ್. ಈ ಕೆಳಗಡೆಗೆ ಬೇರೆ ಹಿಪ್ಲಿದಿರುತ್ತೆ, ಮೇಲ್ಗಡೆಗೆ ಈ ಕಾಳುಮೆಣಸು ಇರುತ್ತೆ. ಸೊ ಈ ಕಾಳುಮೆಣಸು ನಿಮಗೆ ಕಾಯಿಲೆಗಳು ಬರೋದಿಲ್ಲ. ಈ ಕೊಳೆ ರೋಗ ಅಂತ ನಾವು ಹೇಳ್ತೀವಿ ಏನೋ, ಶೀಘ್ರ ಕೊಳೆ ರೋಗ ಮತ್ತು ನಿಧಾನ ಸೊರಗು ರೋಗ ಏನಿದೆಯಲ್ಲ, ಅವೆರಡು ಬರೋದಿಲ್ಲ ಒಂದು. ಎರಡನೇದು, ನಿಮಗೆ ಇಲ್ಲೊಂದು ತಪ್ಪು ಮಾಡಿದ್ದಾರೆ ಇವರು, ಅಬ್ಸರ್ವ್ ಮಾಡಿ. ಇದು ಹಿಪ್ಲಿ ಹೌದಾ? ಇದು ತಾಯಿ ಬೇರೆ. ಇದು ಏನು ಕೆಳಗಡೆ ಬೇರೆ ಏನಿರುತ್ತೆ, ಈ ಬೇರು ಭಾಗ ನಾವು ರೂಟ್ ಸ್ಟಾಕ್ ಅಂತ ಹೇಳ್ತೀವಿ. ಇದು ಸಯಾನ್, ಮೇಲ್ಗಡೆ ಸಯಾನ್ ಇದು. ಸೊ ಇದು ಬೆಳಿಲಿಕ್ಕೆ ಬಿಡಬಾರ್ದು ನೋಡಿ. ಇದನ್ನೇನಾದರೂ ನೀವು ಬೆಳಿಲಿಕ್ಕೆ ಬಿಟ್ರಿ ಅಂತ ಹೇಳಿದ್ರೆ, ಇದು ಹಿಪ್ಲಿ ಗಿಡ, ಇದು ಬೆಳಿಲಿಕ್ಕೆ ಬಿಟ್ರಿ ಅಂತ ಹೇಳಿದ್ರೆ ನಿಮ್ಗೆ ಇದು ಸತ್ತೋಗ್ಬಿಡುತ್ತೆ. ನಿಧಾನವಾಗಿ ಈ ಗಿಡ ಸತ್ತೋಗುತ್ತೆ. ಸೊ ಆ ಒಂದು ತಪ್ಪನ್ನು ಯಾರು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಕಾಳುಮೆಣಸು ಬಳ್ಳಿ ಕಟ್ಟಬೇಕು ಇವರು, ಆ್ಯಕ್ಚುಲಿ ಕಟ್ಟಿಲ್ಲ. ಇದೆಲ್ಲ ಬಳ್ಳಿಗಳನ್ನ ಮೇಲೆ ಕಟ್ಟಬೇಕು. ಕಟ್ಟಬೇಕು, ಆ್ಯಕ್ಚುಲಿ ಕಟ್ಟಿಲ್ಲ ಇವರು. ಇದು ಹಿಪ್ಲಿ, ಇದು ಕಾಣುತ್ತೆ ನೋಡ್ರಿ, ಇದಿದೆಯಲ್ಲ, ಇದು ಆ್ಯಕ್ಚುಲಿ ಹಿಪ್ಲಿ ಗಿಡ ಇದು. ಇದನ್ನು ಕಟ್ ಮಾಡ್ಬೇಕಿತ್ತು ಇವರು, ಕಟ್ ಮಾಡಿಲ್ಲ. ಕಾಣಿಸ್ತಿದೆಯಾ ಇದು? ಇದು ಇಲ್ಲಿ ಗ್ರಾಫ್ಟ್ ಮಾಡಿದ್ದಾರೆ ನೋಡಿ. ಇದನ್ನು ಕಟ್ ಮಾಡಿ ತೆಗಿಬೇಕು. ಇದು ಬೆಳೀಲಿಕ್ಕೆ ಶುರು ಆದರೆ ಬಳ್ಳಿ ಸತ್ತೋಗುತ್ತೆ ಆ್ಯಕ್ಚುಲಿ.